ನೋಡಿ ವೀಕ್ಷಕರೇ, ಇವತ್ತು ನೀವು ನಂಬಿರುವಂತಹವರು ನಿಮ್ಮ ನಂಬಿಕೆಗೆ ದ್ರೋಹ ಬಗೆದು ಒಟ್ಟು ನಿಮ್ಮಿಂದ ಏನಾದರೂ ದೂರ ಆಗಿದ್ದರೆ, ಅಥವಾ ಗಂಡ ಹೆಂಡತಿ ನಡುವೆ ವೈಮನಸ್ಯಗಳಾಗಿ ಒಟ್ಟು ಅನುಮಾನಗಳು ಹುಟ್ಟಿ ಸಂಸಾರ ಬೀದಿ ಪಾಲಾಗಿದ್ದರೆ, ಒಟ್ಟು ಪ್ರೇಮಿಗಳು ಏನಾದರೂ ಒಟ್ಟು ಇಷ್ಟಪಟ್ಟು ದೂರ ಆಗಿದ್ದರೆ, ಅಂಥವರನ್ನು ನಾವು ಒಂದು ಸುಲಭವಾದಂತಹ ಒಂದು ವಿಧಾನದಲ್ಲಿ ಒಂದು ವಶೀಕರಣ ಮಾಡುವಂತಹ ಒಂದು ಸುಲಭ ತಂತ್ರವನ್ನು ನಾನು ನಿಮಗೆ ಹೇಳ್ಕೊಡ್ತೀನಿ ವೀಕ್ಷಕರೇ. ಇದು ನೀವು ಒಟ್ಟು ಯಾವುದೇ ಒಂದು ವಿಚಾರ ಅಂದರೆ ಕೆಟ್ಟ ವಿಚಾರಕ್ಕೆ ದಯವಿಟ್ಟು ಬಳಸ್ಕೊಳ್ಳಿಕ್ಕೆ ಹೋಗಬೇಡಿ. ನೀವು ಅತಿಯಾಗಿ ನಂಬಿರುವಂತಹವರನ್ನು ನಿಮ್ಮ ಕಡೆ ಸೆಳೆಯಲಿಕ್ಕೆ ಇದು ಒಂದು ಉಪಯೋಗಕರವಾದಂತಹ ಒಂದು ಮಂತ್ರ ವೀಕ್ಷಕರೇ. ನೋಡಿ, ಇದನ್ನು ಈ ಒಂದು ಮಂತ್ರವನ್ನು ನೀವು ಬುಧವಾರ ದಿನ ನೀವು ರಾತ್ರಿ ಮಲಗುವುದಕ್ಕಿಂತ ಮುನ್ನ ಮಾಡಬೇಕಾಗತ್ತೆ ವೀಕ್ಷಕರೇ. ಜ್ಞಾಪಕದಲ್ಲಿ ಇಟ್ಕೊಳ್ಳಿ, ಇದು ಬುಧವಾರ ರಾತ್ರಿ ನೀವು ಮಲಗುವುದಕ್ಕಿಂತ ಮುಂಚಿತವಾಗಿ ಮಾಡಬೇಕು. ಹೇಗೆ ಮಾಡಬೇಕು, ಇದರ ನಿಯಮಾವಳಿ ಏನು ಅನ್ನೋಂಥದ್ದನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೋಡಿ, ಬುಧವಾರದ ದಿನ ನೀವು ರಾತ್ರಿ ಹೊತ್ತು ಒಂದು ಸ್ವಚ್ಛವಾಗಿ ನೀವು ಶುಭ್ರವಾಗಿ ನೀವು ಸ್ನಾನ ಮಾಡ್ಕೊಂಡು ಬನ್ನಿ ವೀಕ್ಷಕರೇ, ಆಯಿತಾ? ಸ್ನಾನ ಮಾಡಿದ ನಂತರ ನೀವು ಸ್ವಲ್ಪ ಮಿತ ಭೋಜನ ಅಂದರೆ ಮಾಂಸ ಆಹಾರ ಮತ್ತು ಮದ್ಯಪಾನವನ್ನು ನೀವು ಮಾಡಿರಬಾರ್ದು. ಇದು ಬಹಳ ಎಚ್ಚರಿಕೆಯ ವಿಷಯ. ಮಾಂಸಾಹಾರ ಮತ್ತು ಮದ್ಯಪಾನವನ್ನು ದಯವಿಟ್ಟು ಮಾಡಲಿಕ್ಕೆ ಹೋಗಬೇಡಿ. ಒಂದು ಸ್ವಲ್ಪ ಮಿತಾಹಾರ, ಸ್ನಾನ ಮಾಡಿದ ನಂತರ ಸ್ವಲ್ಪ ಮಿತ ಆಹಾರವನ್ನು ತೆಗೆದುಕೊಳ್ಳಿ. ಆ ಮಿತಾಹಾರ ತೆಗೆದುಕೊಂಡ ನಂತರ ನೀವು ಬನ್ನಿ, ನಿಮ್ಮ ಮಲಗುವಂಥ ಸ್ಥಳಕ್ಕೆ ಬನ್ನಿ. ನೀವು ಆ ಮಲಗುವಂಥ ಸ್ಥಳದಲ್ಲಿ ನೀವು ಒಂದು ತಪಸ್ಸಿಗೆ ಕೂರುವಂತಹ ಭಂಗಿನಲ್ಲಿ ಕುಳಿತುಕೊಳ್ಳಿ ವೀಕ್ಷಕರೇ, ಆಯಿತಾ? ಆ ತಪಸ್ಸಿಗೆ ಕುಳಿತುಕೊಳ್ಳುವಂತಹ ಒಂದು ಭಂಗಿನಲ್ಲಿ ಕುಳಿತುಕೊಂಡು ನಾನು ನಿಮಗೆ ಈಗ ಒಂದು ಮಂತ್ರವನ್ನು ನಾನು ಹೇಳ್ತೀನಿ ನಿಮಗೆ. ಆ ಮಂತ್ರವನ್ನು ನೀವು ಯಾರು ನಿಮಗೆ ವಶ ಆಗಬೇಕಂದ್ರೆ ನಿಮ್ಮಿಂದ ಯಾರು ದೂರ ಆಗಿದ್ದಾರೆ ಅಂತಹವರನ್ನು ನೀವು ನಿಮ್ಮ ಮನಸ್ಸಿನಲ್ಲಿ ಧ್ಯಾನಿಸಿ, ಅಂದರೆ ಮನಸ್ಸಿನಲ್ಲಿ ನೀವು ಅವರನ್ನು ನೆನೆಸಿಕೊಳ್ಳುತ್ತಾ ನೀವು ನೋಡಿ ಈ ಮಂತ್ರವನ್ನು ನೀವು ಒಂದು 11 ಬಾರಿ ನೀವು ಪಠಣೆಯನ್ನು ಮಾಡಿ ವೀಕ್ಷಕರೇ, ಆಯಿತಾ? 11 ಬಾರಿ ನೀವು ಈ ಮಂತ್ರವನ್ನು ಪಠನೆ ಮಾಡಿದ್ಯಾ ಆದರೆ ನಿಮಗೆ ನೋಡಿ, ನೀವು ನಿಮ್ಮಿಂದ ದೂರ ಆಗಿರೋಂಥವ್ರು ಅವರು ಒಂದು ಹುಚ್ಚರಂತೆ ನಿಮ್ಮ ಹಿಂದೆ ಓಡಿ ಬರ್ತಾರೆ ವೀಕ್ಷಕರೇ. ಹಾಗಾದರೆ ಬನ್ನಿ, ಯಾವುದು ಆ ಮಂತ್ರ, ಹೌದಾ? ಯಾವುದು ಆ ಮಂತ್ರ ಅನ್ನೋಂಥದ್ದನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ ವೀಕ್ಷಕರೇ. ನೋಡಿ, ದಯವಿಟ್ಟು ಗಮನವಿಟ್ಟು ಕೇಳಿ. ಓಂ ಕುರುಂ ಕಾಮದೇವಾಯ ನಮಃ, ಓಂ ಕುರುಂ ಕಾಮ ಯಕ್ಷಿಣೇ ನಮಃ, ವಶಂ ಪಟ್ ಸ್ವಾಹ. ನೋಡಿ, ಈ ಮಂತ್ರವನ್ನು ನೀವು 11 ಬಾರಿ ನೀವು ನಿಮ್ಮ ಮನಸ್ಸಿನಲ್ಲಿ ನೀವು ಪಠನೆ ಮಾಡಿ ಆ ವ್ಯಕ್ತಿ ಅಂದರೆ ನಿಮ್ಮಿಂದ ದೂರ ಆಗಿರುವಂತಹ ವ್ಯಕ್ತಿಯನ್ನು ನೀವು ನೆನೆಸಿಕೊಳ್ಳುತ್ತಾ 11 ಬಾರಿ ಪಠಣೆಯನ್ನು ಮಾಡಿ ನೀವು ವೀಕ್ಷಕರೇ, ಅವರು ಎಲ್ಲೇ ಇದ್ದರು, ಯಾವುದೇ ಜಾಗದಲ್ಲಿ ಇದ್ದರು, ಎಂತಹ ಪರಿಸ್ಥಿತಿನಲ್ಲೇ ಇದ್ರೂ ಕೂಡ ಅವರು ನಿಮ್ಮ ಹಿಂದೆ, ನಿಮ್ಮ ಬೆನ್ನ ಹಿಂದೆ ಅವರು ಹುಚ್ಚರಂತೆ ಓಡಿ ಬರ್ತಾರೆ ವೀಕ್ಷಕರೇ. ಹಾಗಾದರೆ ಬನ್ನಿ, ನಾನು ಇನ್ನೊಮ್ಮೆ ನಿಮಗೆ ಆ ಮಂತ್ರವನ್ನು ನಾನು ನಿಮಗೆ ಹೇಳ್ತೇನೆ, ದಯವಿಟ್ಟು ಕೇಳಿ ಗಮನವಿಟ್ಟು. ಓಂ ಕುರುಂ ಕಾಮದೇವಾಯ ನಮಃ, ಓಂ ಕುರುಂ ಕಾಮ ಯಕ್ಷಿಣಿ ನಮಃ ವಶಂ ಪಟ್ ಸ್ವಾಹ. ಈ ಸುಲಭವಾದ ಮಂತ್ರವನ್ನು ನೀವು ನಿಮ್ಮ ಮನೆಯಲ್ಲೇ ಕುಳಿತು ಮಾಡಿ ವೀಕ್ಷಕರೇ. ನಿಮ್ಮಿಂದ ದೂರ ಆಗಿರೋರನ್ನ ನೀವು ಹತ್ತಿರಕ್ಕೆ ನೀವು ಸೆಳ್ಕೋಬೋದು. ದಯವಿಟ್ಟು ಕೆಟ್ಟ ಉದ್ದೇಶಕ್ಕೆ ಬಳಸ್ಕೊಳ್ಳಿಕ್ಕೆ ಹೋಗಬೇಡಿ. ಇದನ್ನು ನೀವು ಅತಿಯಾಗಿ ನಂಬಿರೋಂಥವ್ರು ನಿಮ್ಮ ಹತ್ರ ಬರೋದಕ್ಕೆ ಮಾತ್ರ ಇದನ್ನು ಉಪಯೋಗ ಮಾಡಿ ವೀಕ್ಷಕರೇ. ನೀವಿನ್ನೂ ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ.